ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಿಂದಿನ ಸಂಚಿಕೆಯಲ್ಲಿ ನೋಡಿದರೆ ರಾಘು ಝಾನ್ಸಿ ತಾಳಿನ ಕಿತ್ತೋಕಂತ ಬರ್ತಾ ಇರ್ತಾನೆ. ಆಗ ಝಾನ್ಸಿ, ನನ್ನ ಮೇಲೆ ಪ್ರೀತಿ ಇಲ್ಲಾಂದರೆ ಕಿತ್ತು ಈ ತಾಳಿನ ಅಂತ ಹೇಳಿದಾಗ ರಾಘು ಬಂದು ಝಾನ್ಸಿನ ಗಟ್ಟಿಯಾಗಿ ತಬ್ಕೊಂಡ್ಬಿಡ್ತಾನೆ. ಆಗ ಝಾನ್ಸಿಗೆ ರಘು, ತಪ್ಪಾಯಿತು, ನನ್ನ ಕ್ಷಮಿಸು ಝಾನ್ಸಿ ಅಂತ ಹೇಳ್ತಾನೆ. ಆಗ ಝಾನ್ಸಿ ಮತ್ತು ರಘು ಇಬ್ಬರು ಅಳೋಕೆ ಶುರು ಮಾಡ್ತಾರೆ. ಈ ಸೀನ್ನ ನೋಡೋರು ಎಲ್ಲರ ಕಣ್ಣಲ್ಲೂ ನೀರು ಬರುತ್ತೆ. ಎಲ್ಲರೂ ಬೇಷ್ ಬೇಷ್ ಅಂತ ಈ ನಾಟಕನ ಹೊಗಳ್ತಾ ಇರ್ತಾರೆ. ಈ ಕಡೆ ತರುಣ್ಗೆ ನಯನ ಕೇಳ್ತಾಳೆ, ಅಣ್ಣ ನಿನಗೊಂದು ಮಾತು ಕೇಳಬೇಕು. ಏನಮ್ಮ, ಏನು ಅಂತ ಹೇಳು ಅಂತ ಕೇಳಿದಾಗ ನಯನ, ಅಣ್ಣ ನೀನಾದರೂ ಅಣ್ಣನಿಗೆ ಹೇಳಬಾರ್ದಾ, ಆ ಝಾನ್ಸಿ ಜೊತೆಗೆ ಇದ್ಬಿಡು ಅಂತ ಅಂದಾಗ, ನಾನು ಹೇಗಮ್ಮ ಹೇಳಲಿ, ಕೇಳೋ ಮನಸ್ಥಿತಿ ಅವನಿಗಿರಬೇಕಲ್ಲ, ಅವನು ಯಾರೋ ಹೇಳೋ ಮಾತು ಕೇಳೋ ಪರಿಸ್ಥಿತಿಲಿಲ್ಲ, ಅವನ ಒಳ್ಳೆತನನೇ ಅವನಿಗೆ ಶತ್ರುವಾಗಿದೆ. ಅಂದ್ಕೊಂಡಂಗೆ ಝಾನ್ಸಿ ಒಳ್ಳೆಯವಳು ಅಲ್ಲಮ್ಮ, ಅವಳೊಂಥರ ಬಿಸಿ ಕೆಂಡ ಇದ್ದಂಗೆ, ನೋಡೋಕೆ ಮಾತ್ರ ಕೆಂಪು, ಆದರೆ ಅದನ್ನು ತೊಗೊಂಡು ಜೇಬಲ್ಲಿ ಹಾಕ್ಕೊಂಡ್ರೆ ಸುಟ್ಟೋಗ್ಬಿಡ್ತೀವಿ, ಆ ಥರ, ನಿನಗಿದೆಲ್ಲ ಗೊತ್ತಾಗಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಝಾನ್ಸಿ ಮತ್ತು ರಘು ಒಬ್ಬರನ್ನ ಒಬ್ಬರು ತಬ್ಕೊಂಡು ಈ ನಾಟಕದ ಕೊನೆ ತೆರೆ ಎಳಿತಾರೆ. ಇದನ್ನು ನೋಡೋರಿಗೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಆಗ ಸಂಪಂಗಿ, ವಾವ್ ವಾವ್, ಎಷ್ಟು ಚೆನ್ನಾಗಿ ಮಾಡಿದ್ರಿ, ಎಷ್ಟು ಸಖತ್ತಾಗಿ ಮಾಡಿದ್ರಿ ಝಾನ್ಸಿ, ಏನು ಚೆನ್ನಾಗಿ ಮಾಡಿದ್ಯಮ್ಮ ಆ್ಯಕ್ಟಿಂಗ್ನ ಅಂತ ಹೊಗಳ್ತಾ ಇರ್ತಾನೆ. ಆಗ ತಾತ, ಹೌದು ಕಣೋ ಸಂಪಂಗಿ, ಒಳ್ಳೆ ನಾಟಕನೇ ಮಾಡಿಸಿದೀಯಾ, ಮಾಡಿಸಿದ್ರೆ ಈ ಥರ ನಾಟಕ ಮಾಡಿಸ್ಬೇಕು, ಅದು ಯಾವುದೋ ರಾಯ್ ಮಾಡಿಸಿದ್ನಲ್ಲ ಆ ಥರದ ನಾಟಕ ಮಾಡಿಸ್ಬಾರ್ದು, ನೋಡು ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಾರೆ, ನೋಡು ನನ್ನ ಮೊಮ್ಮಗಳನ್ನು ನೋಡಿದರೆ ಇವತ್ತು ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ ಅಂತ ಎಲ್ಲ ಹೊಗಳ್ತಾ ಇರ್ತಾರೆ. ಈ ಕಡೆ ಪಲ್ಲವಿ ಅತ್ತೆ ಹೋಗಿ ಮಂಜುನಾಥನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದಿರ್ತಾಳೆ. ಆಗ ಎಲ್ಲರೂ ಕೇಳ್ತಾರೆ, ಎಲ್ಲಿಗೆ ಹೋಗಿದ್ಯಮ್ಮ ಅಂತ ಕೇಳಿದಾಗ, ಇಲ್ಲಮ್ಮ ಮಂಜುನಾಥನ ದೇವಸ್ಥಾನದಲ್ಲಿ ಮದುವೆ ಇದ್ವು, ಮದುವೆ ಅಕ್ಷತೆ ಕಾಳು ತಂದು ನನ್ನ ಮಗಳ ಮೇಲೆ ಹಾಕಿದರೆ ಅವಳ ಮದುವೆ ಬೇಗ ಆಗತ್ತ ಅಂತ ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬಂದೆ ಅಂತ ಹೇಳ್ತಾಳೆ. ಆಗ ಪಲ್ಲವಿ, ಹೌದು ಅತ್ತೆ, ಆಗಲೇ ಅರ್ಧ ಮದುವೆ ಆದಂಗೆ ಅಲ್ವಾ ಅಂತ ಹೇಳಿದಾಗ, ಹೌದಮ್ಮ, ಅವಳ ಮದುವೆ ಆದರೆ ಒಳ್ಳೆಯದಾಗತ್ತೆ ಅಂತ ಹೇಳಿ ದೇವಸ್ಥಾನದಿಂದ ಪೂಜೆ ಮಾಡಿಸ್ಕೊಂಬಂದಿರೋ ಒಂದು ದಾರಾನ ಈ ಕಡೆ ರೂಮ್ನಲ್ಲಿ ರಘು ಝಾನ್ಸಿನ ಹೊಗಳ್ತಾ ಇರ್ತಾನೆ. ವಾವ್ ಮೇಡಮ್, ಎಷ್ಟು ಚೆನ್ನಾಗಿ ಮಾತಾಡಿದ್ರಿ, ಇದು ನಿಮ್ಮ ನಿಜವಾದ ಗುಣ. ಯಾಕೆ ಮೇಡಮ್ ಇಷ್ಟು ಒಳ್ಳೆ ಮನಸ್ಸಿರೋ ನೀವು ಹೊರಗಡೆ ಪ್ರಪಂಚಕ್ಕೆ ಕೆಟ್ಟವರು ಅಂತ ಯಾಕೆ ತೋರಿಸ್ಕೋತೀರಾ ಮೇಡಮ್? ನೀವು ತುಂಬ ಒಳ್ಳೆಯವರು, ನಿಮ್ಮ ಮನಸ್ಸು ತುಂಬ ಒಳ್ಳೆಯದು, ನೀವು ಹೀಗೆ ಕೆಟ್ಟವರಾಗಿರೋದು ನನಗೆ ಇಷ್ಟ ಇಲ್ಲ ಮೇಡಮ್. ನಾನು ನಿಮಗೊಂದು ಅಡ್ವೈಸ್ ಮಾಡ್ತೀನಿ, ಹೇಗಿದ್ದರೂ ನನ್ನ ಕಾಂಟ್ರಾಕ್ಟಿನ 10 ದಿವಸದಲ್ಲಿ ಮುಗಿದು ಹೋಗುತ್ತಲ್ವಾ, ನಾನು ಹೋದ್ಮೇಲೆ ಒಳ್ಳೆ ಹುಡುಗನ ನೋಡಿ ಮದುವೆ ಆಗ್ಬಿಡಿ ಮೇಡಮ್ ಅಂತ ಝಾನ್ಸಿಗೆ ಅಡ್ವೈಸ್ ಮಾಡ್ತಾನೆ. ಆಗ ಝಾನ್ಸಿ, ಏಯ್ ಏನೋ ಮಾತಾಡ್ತಾ ಇದೀಯಾ, ಅಂದರೆ ನಿಮ್ಮ ಗಂಡಸು ಬುದ್ಧಿ ನೀವು ತೋರಿಸೇ ಬಿಡ್ತೀರಲ್ವಾ? ಯಾವನ್ನೋ ಮದುವೆ ಮಾಡಿ ಅವನು ಹೇಳ್ದಂಗೆ ಕೇಳ್ಕೊಂಡು ಅವಳ ಕಾಲು ಕೆಳಗೆ ಬಿದ್ದಿರೋ ಅಂತ ಹೇಳ್ತೀಯಾ? ನನ್ನಿಂದ ಆಗಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಸಂಪಂಗಿ ಮತ್ತು ತಾತ ಟೇಬಲ್ ಮೇಲೆ ಕೂತಿರ್ತಾರೆ. ಆದರೆ ಆ ಬಾಂಡ್ ಮಾತ್ರ ತಾತ ಇನ್ನೂ ಓದಿರೋದೇ ಇಲ್ಲ. ಆಗ ತಬಲಾ ಮತ್ತು ಮಲ್ಲಿ, ಅಯ್ಯೋ ಯಜಮಾನ್ರು ಇನ್ನೂ ಪೇಪರ್ ಓದ್ತಾನೇ ಇಲ್ವೇ, ಯಾವಾಗ ಗೊತ್ತಾಗುತ್ತೋ ಏನೋ ಅಂತ ಭಯದಲ್ಲಿ ನಿಂತ್ಕೊಂಡಿರ್ತಾರೆ. ಆಗ ತಾತ, ಏನಯ್ಯ ಸಂಪಂಗಿ, ಎಂಥ ನಾಟಕ ಮಾಡಿಸಿದೀಯಯ್ಯ ನೋಡು, ಇವತ್ತು ನನ್ನ ಮೊಮ್ಮಗಳ ಬಾಯಲ್ಲಿ ಎಂಥ ಮಾತು, ಸಂಬಂಧಗಳ ಬಗ್ಗೆ ಪ್ರೀತಿಗಳ ಬಗ್ಗೆ ಎಷ್ಟು ಚೆನ್ನಾಗಿ ಮಾತಾಡಿದ್ಲವಳು. ನಾನು ಅಂದ್ಕೊಂಡೇ ಇದ್ದಿಲ್ಲ ಕಣಯ್ಯ, ಅವಳು ಒಂದಿನ ಈ ಥರ ಬರುತ್ತೆ, ಅವಳು ಈ ಥರ ಮಾತಾಡ್ತಾಳೆ ಅಂತ ಹೇಳಿದಾಗ ಸಂಪಂಗಿ, ಅಯ್ಯೋ ಮಾವ ಅದರಲ್ಲೇನಿದೆ, ಅವಳು ಒಂದು ಹೆಣ್ಣಲ್ವಾ, ಅವಳಿಗೂ ಎಲ್ಲ ಫೀಲಿಂಗ್ಸ್ ಇರುತ್ತೆ ಅಂದಮೇಲೆ ಮಾತಾಡೇ ಮಾತಾಡ್ತಾಳೆ ಅಂದಾಗ ತಾತ, ಇಲ್ಲ ಕಣಯ್ಯ, ಅವಳಿಗೆ ಗಂಡು ಕುಲ ಅಂದರೆ ಆಗಲ್ಲ, ಗಂಡಸಿನ ಮುಖ ಅಂದರೆ ಆಗಲ್ಲ, ಅಂಥವಳು ಇವತ್ತು ಗಂಡಸಿನ ಬಗ್ಗೆ ಒಂದು ಪ್ರೀತಿ ಬಗ್ಗೆ ಮಾತಾಡ್ತಾಳೆ ಅಂದರೆ ಅದು ರಘುನ ಮದುವೆ ಆದಮೇಲೆ ಮಾತ್ರ ಸಂಪಂಗಿಗೆ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ರಘು ಝಾನ್ಸಿ ಆಡಿರೋ ಮಾತನ್ನೇ ನೆನೆಸ್ಕೊಂಡು ನಿಂತ್ಕೊಂಡಿರ್ತಾನೆ. ಆಗ ಅಲ್ಲಿಗೆ ರಾಯ್ ಬರ್ತಾನೆ. ಯಾಕೆ ಸರ್ ಏನಾಯಿತು, ಒಬ್ಬರೇ ನಿಂತ್ಕೊಂಡಿದ್ದೀರಲ್ಲ ಅಂತ ಕೇಳಿದಾಗ, ಏನಿಲ್ಲ ರಾಯ್, ಮೇಡಮ್ ಮಾತಾಡಿರೋ ಮಾತನ್ನೇ ನೆನೆಸ್ಕೊಂಡು ನಿಂತ್ಕೊಂಡಿದ್ದೀನಿ. ಮೇಡಮ್ಮನ ಮನಸ್ಸು ಎಷ್ಟು ಮುರಿದು, ಆದರೂ ಸಹಿತ ಅವ್ರು ಯಾಕೆ ಇಷ್ಟೊಂದು ಕ್ರೂರವಾಗಿ ನಡ್ಕೋತಾರೆ ಅಂತ ನಂಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಿದಾಗ, ಹೌದು ಸಾರ್, ಮೇಡಮ್ ತುಂಬ ಒಳ್ಳೆಯವರು, ಅವಳ ಕತೆನೆಲ್ಲ ನೀವು ಕೇಳಿದರೆ ನೀವು ಅವ್ರ ಜೊತೆಗೇ ಇದ್ದು ಬಿಡ್ತೀರಿ ಅಂತ ಹೇಳಿದಾಗ, ಇಲ್ಲಪ್ಪ ಸಾಧ್ಯನೇ ಇಲ್ಲ, ಇನ್ನು 10 ದಿನ ಮಾತ್ರ ನನ್ನ ಕಾಂಟ್ರಾಕ್ಟ್ ಇರೋದು, 10 ದಿನ ಆದಮೇಲೆ ನಾನು ಯಾವ ಕಾರಣಕ್ಕೂ ಇರಲ್ಲ ರಾಯ್ಗೆ ಹೇಳ್ತಾನೆ. ಆಗ ರಾಯ್, ಹೌದಾ ಸಾರ್, ನೋಡಿ ಸಾರ್ ಯೋಚನೆ ಮಾಡಿ, ಮೇಡಮನ್ನ ಕತೆ ನೀವು ಕೇಳಿದ್ರಂದರೆ ನೀವು ಮೇಡಮನ್ನು ಬಿಟ್ಟು ಎಲ್ಲಿ ಹೋಗಲ್ಲ ಅಂತ ಹೇಳಿದಾಗ, ಹೌದಾ, ಏನು ವಿಷಯ ಅದು, ಅವ್ರ ಸ್ಟೋರಿ ಏನು, ಅವ್ರ ಕತೆ ಏನು ಅಂತ ಕೇಳಿದಾಗ, ಆಗ ರಾಯ್, ಝಾನ್ಸಿ ಮೇಡಮ್ ಅವ್ರ ತಂದೆ ನೀವು ಸತ್ತೋಗಿದ್ದಾರೆ ಅಂತ ತಿಳ್ಕೊಂಡಿದ್ದೀರಾ? ಇಲ್ಲ ಸಾರ್, ಅವರು ಬದುಕಿದ್ದಾರೆ. ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಾ? ಜೈಲಲ್ಲಿದ್ದಾರೆ. ಅವರಿಂದ ಮೇಡಮ್ಗೆ ತುಂಬಾ ಅನ್ಯಾಯ ಆಗಿದೆ ಸಾರ್, ಅವ್ರ ಕತೆ ಕೇಳಿದರೆ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಹೇಳಿದಾಗ ಝಾನ್ಸಿ ಅಲ್ಲಿಗೆ ಬಂದು, ಏಯ್ ಏನೋ ಮಾಡ್ತಾ ಇದೀಯಾ ಇಲ್ಲಿ ಅಂತ ರಾಯ್ನ ಗದರಿಸ್ತಾಳೆ. ಹೋಗಿ ನನ್ನ ರೂಮಲ್ಲಿ ಹಲ್ಲೆ ಬಿದ್ದಿದೆ, ಅದನ್ನು ಎತ್ತಾಕೋಗು ಫಸ್ಟು ಅಂತ ಹೇಳಿ ರಾಯ್ನ ಅಲ್ಲಿಂದ ಬೈದು ಕಳಿಸ್ತಾಳೆ. ಈ ಕಡೆ ಪಲ್ಲವಿ ಬಟ್ಟೆ ಒಣಗಾಕೋದನ್ನು ನೋಡಿ ಆಕೆಯ ಗಂಡ ಬಂದು ಅವಳಿಗೆ ಚುಡಾಯಿಸೋಕೆ ಶುರು ಮಾಡ್ತಾನೆ. ಆಗ ಪಲ್ಲವಿ, ಬೇಡ ರೀ, ದೂರ ಹೋಗಿ, ಅತ್ತೆ ನೋಡಿದರೆ ಬೈತಾರೆ ಅಂತ ಹೇಳಿದಾಗ, ಯಾಕೆ ನಾನು ಯಾಕೆ ಹತ್ತಿರ ಬರಬಾರ್ದು, ನಾನು ನಿನ್ನ ಗಂಡ ಅಲ್ವಾ ಅಂತ ಹತ್ತಿರ ಹೋಗ್ತಾ ಇರ್ತಾನೆ. ಇವರಿಬ್ಬರು ತುಂಬ ರೊಮ್ಯಾಂಟಿಕ್ಕಾಗಿ ಓಡಾಡೋದನ್ನು ನೋಡಿ ಪಲ್ಲವಿ ಅತ್ತೆ, ಪಲ್ಲವಿ ಪಲ್ಲವಿ ಬಾ ಇಲ್ಲಿ ಅಂತ ಕರೀತಾಳೆ. ನನ್ನ ಮಗಳ ಜೀವನ ಸರಿ ಹೋಗಲಿ ಅಂತ ನಾನು ಕಾಯ್ತಾ ಇದ್ದರೆ ಇಲ್ಲಿ ಇವಳು ನನ್ನ ಮಗನ ಬುಟ್ಟಿಗೆ ಹಾಕೋತಾ ಇದ್ದಾಳಾ ಅಂತ ಪಲ್ಲವಿನ ಅವಳತ್ತೆ ಬೈತಾ ಇರ್ತಾಳೆ. ಈ ಕಡೆ ತಾತ ಏನೋ ಹುಡುಕ್ತಾ ಇರ್ತಾರೆ. ತಬಲ ಮತ್ತು ಮಲ್ಲಿ, ಅಯ್ಯೋ ತಾತನಿಗೆ ಇಷ್ಟೊತ್ತರೆಗೂ ಸಿಕ್ಬಿಟ್ಟಿರ್ಬೋದಾ ಬಾಂಡು, ಅವರು ಏನಾದರೂ ಓದ್ಬಿಟ್ಟಿರ್ಬೋದಾ ಅಂತ ಲೆಕ್ಕಾಚಾರ ಮಾಡ್ತಾ ಇರ್ತಾರೆ. ಆಗ ತಾತ, ತಬಲಾ ಮಲ್ಲಿ ಝಾನ್ಸಿ ರಘು ಎಲ್ಲಿದ್ದಾರ ಬರ್ರೋ ಅಂತ ಕೂಗ್ತಾರೆ. ಆಗ ತಬಲ ಮತ್ತು ಮಲ್ಲಿ, ಅಯ್ಯೋ ಯಜಮಾನ್ರಿಗೆ ಎಲ್ಲ ವಿಷಯ ಗೊತ್ತಾಗಿರ್ಬೋದು ಅಂತ ಹೇಳಿ ಎಲ್ಲರೂ ಒಂದೇ ಸಾರಿ ತಾತನ ರೂಮಿಗೆ ಬರ್ತಾರೆ. ಆಗ ತಾತ, ಬಾರಮ್ಮ ಝಾನ್ಸಿ ಬಾ, ನಿನ್ನೆ ನಾನು ಒಂದು ಬಾಂಡನ್ನು ನೋಡಿದ್ದೆ, ಆ ಬಾಂಡ್ ಇವತ್ತು ಕೈಗೆ ಸಿಗ್ತಿಲ್ಲ, ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ, ನಿಮಗೇನಾದರೂ ಕಣ್ಣಿಗೆ ಕಂಡ್ರೆ ಹುಡುಕೊಡ್ರಪ್ಪ ಅಂತ ಹೇಳಿ ಎಲ್ಲರನ್ನೂ ಹುಡುಕೋಕೆ ತಾತ ಹಚ್ತಾನೆ. ಆಗ ಆ ಬಾಂಡು ಝಾನ್ಸಿ ಕೈಗೆ ಸಿಗುತ್ತೆ. ಆಗ ಝಾನ್ಸಿ, ಇದೇನು ನೋಡು ತಾತ ಬಾಂಡು ಅಂತ ತಾತನ ಹತ್ರ ಕೊಡ್ತಾಳೆ. ಈ ಕಡೆ ಮನೆಯಲ್ಲಿ ಪಲ್ಲವಿ ಅತ್ತೆ ಪಲ್ಲವಿನ ಕರೆದು, ಏನು ಪಲ್ಲವಿ, ನಾನು ನಿನಗೇನು ಹೇಳಿದ್ದೆ, ನೀನು ಏನು ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಏನತ್ತೆ ನಾನೇನು ಮಾಡ್ತಾ ಇದ್ದೀನಿ ಅಂತ ಪಲ್ಲವಿ ಕೇಳ್ತಾಳೆ. ನಾನೇನು ಹೇಳಿದ್ದೆ ನಿನಗೆ, ನನ್ನ ಮಗನಿಂದ ದೂರ ಇರು ಅಂತ ಹೇಳಿದ್ದಿಲ್ವಾ, ಅನಿತನ ಮದುವೆ ಆಗುವವರೆಗೂ ದೂರ ಇರು ಅಂತ ಎಷ್ಟು ಹೇಳಬೇಕು ನಿನಗೆ ಅಂತ ಕೇಳಿದಾಗ ಪಲ್ಲವಿ ಸಣ್ಣ ಮುಖ ಮಾಡಿ, ಸಾರಿ ಅತ್ತೆ ನಾನೇನೂ ಮಾಡಿಲ್ಲ ಅಂತ ಹೇಳ್ತಾಳೆ. ಈ ಕಡೆ ರಘು ಮತ್ತು ಝಾನ್ಸಿ ಎಲ್ಲರೂ ತಾತ ಬಾಂಡ್ ಓದೋದನ್ನು ನೋಡ್ತಾ ನಿಂತ್ಕೊಂಡಿರ್ತಾರೆ. ಆದರೆ ತಾತನಿಗೆ ಕಣ್ಣೇ ಕಾಣಿಸೋದಿಲ್ಲ. ಯಾಕೆ ಕಾಣಿಸ್ತಾ ಇಲ್ಲ ಅಂತ ರಘುನ ಹತ್ರ ಅವರ ಚಸ್ಮಾ ಕೊಟ್ಟು, ರಘು ಇದನ್ನ ಸ್ವಲ್ಪ ಒರೆಸ್ಕೊಡಪ್ಪ ಅಂತ ರಘು ಹತ್ರ ಚಸ್ಮಾನ ಕೊಟ್ಟು ಒರೆಸ್ಕೋತಾರೆ. ಆದರೂ ಕೂಡ ಆ ಲೆಟರ್ನಲ್ಲಿ ಏನಿದೆ ಅಂತ ಅವ್ರಿಗೆ ಕಾಣಿಸೋದೇ ಇಲ್ಲ. ಆಗ ತಾತ, ಝಾನ್ಸಿ ಬಾರಮ್ಮ, ನೀನಾದರೂ ಇದು ಏನಿದೆ ಅಂತ ಓದಿ ಹೇಳು ಅಂತ ಹೇಳಿದಾಗ ಝಾನ್ಸಿ ಅದನ್ನು ಓದೋಕೆ ಶುರು ಮಾಡ್ತಾಳೆ. ಆಗ ಝಾನ್ಸಿ ಆ ಬಾಂಡನ್ನ ನೋಡಿ ಸಡನ್ಲಿ ಒಂದು ಸೆಕೆಂಡ್ ಶಾಕ್ ಆಗ್ತಾಳೆ. ಶಾಕ್ ಆಗಿ, ತಾತ ಇದಾ, ಇದು ಹಳೆ ಬಾಂಡ್ ತಾತ, ಇದು ಹಳೆ ಕಾಂಟ್ರಾಕ್ಟ್, 5 ವರ್ಷದ ಹಿಂದಿಂದು, ಇವಾಗ ಓದ್ತಾ ಇದ್ದೀರಾ ಅಂತ ಕೇಳಿದಾಗ, ಅಯ್ಯೋ ಹೌದಾ, ಹಾಳಾದ ಮರುವಮ್ಮ, ನನಗೆ ಗೊತ್ತೇ ಇಲ್ಲ ನೋಡು, ಸುಮ್ಮನೆ ಓದ್ತಾ ಇದ್ದೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಪಲ್ಲವಿ ಬೇಜಾರು ಮಾಡಿಕೊಂಡು ಕೂತಿರ್ತಾಳೆ. ಆಗ ಪಲ್ಲವಿ ಗಂಡ ಬಂದು, ಯಾಕೆ ಏನಾಯಿತು, ಸಪ್ಪು ಕೂತಿದೀಯಾ ಅಂತ ಕೇಳಿದಾಗ, ಇಲ್ಲ ನಿಮ್ಮಮ್ಮ ನನ್ನ ತುಂಬ ಚೀಪಾಗಿ ನೋಡ್ತಾ ಇದ್ದಾರೆ ರೀ ಅಂತ ಹೇಳಿದಾಗ, ಯಾಕೆ ಏನಾಯಿತು ಅಂತ ಕೇಳ್ತಾನೆ. ಆಗ ಪಲ್ಲವಿ, ನಾನೇನೋ ನಿಮ್ಮನ್ನ ಬುಟ್ಟಿಗೆ ಹಾಕ್ಕೊತಾ ಇದ್ದೀನಿ ಅಂತೆ ಅಂತ ಅತ್ತೆ ಹೇಳಿದರು, ನಾನು ಹಾಗೆ ಮಾಡ್ತಾಯಿದ್ದೀನ, ನನಗೆ ಜವಾಬ್ದಾರಿ ಇಲ್ವಾ ಅಂತ ಹೇಳ್ತಾಳೆ. ಅದಕ್ಕೆ ಪಲ್ಲವಿ ಗಂಡ, ಹೌದಾ, ಈಗ ಹೋಗಿ ನಾನು ಅಮ್ಮನ ಕೇಳ್ತೀನಿ ಅಂತ ಹೇಳಿದಾಗ, ಬೇಡ ಬೇಡ ರೀ, ನೀವೇನು ಹೋಗಿ ಕೇಳೋದು ಬೇಡ ಅಂದಾಗ, ಇಲ್ಲ ಕೇಳೇ ಕೇಳ್ತೀನಿ ತಡಿ ಅಂತ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಝಾನ್ಸಿ ತಬಲ ಮತ್ತು ಮಲ್ಲಿಗೆ ಕ್ಲಾಸ್ ತಗೋತಾ ಇರ್ತಾಳೆ.
ಯಾರು ಯಾರಿದನ್ನು ಒಯ್ದು ತಾತನ ರೂಮಲ್ಲಿ ಇಟ್ಟಿದ್ದು ಅಂತ ಕೇಳಿದಾಗ ತಬಲಾ ಮತ್ತು ಮಲ್ಲಿ ಕೆಳಗೆ ಚೆಂಡು ಹಾಕ್ಕೊಂಡು ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಆಗ ಝಾನ್ಸಿ, ನಂಗೆ ಗೊತ್ತು ಇದು ಯಾರ ಕೆಲಸ ಅಂತ, ಮರ್ಯಾದೆಯಿಂದ ಹೇಳಿದರೆ ಸರಿ, ಇಲ್ಲ ಅಂದರೆ ನಾನು ಸುಮ್ಮನೆ ಇರಲ್ಲ ಅಂತ ಬೈದಾಗ ತಬಲಾ ಮತ್ತು ಮಲ್ಲಿ ಸಾರಿ ಮೇಡಮ್, ನಾವೇ ಇಟ್ಟಿದ್ವಿ ಅಂತ ಹೇಳ್ತಾರೆ. ಅದನ್ನು ಕೇಳಿ, ಹೌದಾ, ನೀವೇ ಇಟ್ಟಿದ್ದಾ, ಅಂದರೆ ನಮ್ಮನ್ನು ಸಿಕ್ಕಾಕ್ಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಬೈತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಳಗೆ ನಾನು ನಿಮ್ಗೆ ಸಿಗ್ತೇನೆ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.